ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ, ಅಧ್ಯಾಯ ಹದಿನೈದು. ಛಗನ್ ಲಾಲ್ ವಿ ಯೋಗಿ. ಛಗನ್ ಲಾಲ್ ವಿ ಯೋಗಿ ಬಾಂಬೆಯಲ್ಲಿದ್ದ ಒಬ್ಬ ವರ್ತಕ. ಈತ ರಮಣ ಮಹಿಮಾ ಎಂಬ ಪುಸ್ತಕ ಬರೆದಿದ್ದಾನೆ. ಹದಿನೆಂಟನೆಯ ವಯಸ್ಸಿನಲ್ಲಿ ಸ್ವಾಮಿ ವಿವೇಕಾನಂದ ಮತ್ತು ಸ್ವಾಮಿ ರಾಮತೀರ್ಥರ ಬಗ್ಗೆ ಹಲವು ಪುಸ್ತಕ ಓದಿ ಪ್ರಭಾವಿತನಾಗಿದ್ದ. ಇಪ್ಪತ್ತನೆಯ ವಯಸ್ಸಿನಲ್ಲಿ ಗಾಂಧೀಜಿಯನ್ನು ಸಂಪರ್ಕಿಸಿದ್ದ. ಅವರ ಆದರ್ಶಗಳನ್ನು ಆಚರಣೆಯಲ್ಲಿ ತರಲು ಯತ್ನಿಸಿದ್ದ. ಆದರೆ ಸಾವಿರದ ಒಂಬೈನೂರ ಮೂವತ್ತೆಂಟರ ಹೊತ್ತಿಗೆ ಅವನಿಗೆ ಆ ಆದರ್ಶಗಳ ಬಗ್ಗೆ ಸಂದೇಹ ಹುಟ್ಟಿತು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ರಮಣಾಶ್ರಮಕ್ಕೆ ಬಂದ. ಅವನ ಅನುಭವವನ್ನು ಅವನ ಮಾತುಗಳಲ್ಲಿ ನೋಡಬಹುದು. ನನ್ನ ಸ್ನೇಹಿತನೊಬ್ಬ ತಾನು ಈಚೆಗೆ ರಮಣಾಶ್ರಮಕ್ಕೆ ಹೋಗಿದ್ದುದಾಗಿ ತಿಳಿಸಿದ. ರಮಣ ಮಹರ್ಷಿಗಳ ಬಗ್ಗೆ ಹೇಳಿದ. ಈ ಸಂತರೆನ್ನುವವರ ವಿಷಯದಲ್ಲಿ ನನಗೆ ತುಂಬಾ ತಿರಸ್ಕಾರವಿದೆ ಎಂದೆ. ಅವನು ರಮಣರು ಅಂಥವರಲ್ಲವೆಂದು ಅತ್ಯಂತ ಜ್ಞಾನಿಯಾದ ಪರಮ ಪ್ರಾಮಾಣಿಕರಾದ ಒಬ್ಬ ಋಷಿ ಎಂದ. ಮದರಾಸಿನ ಸಂಡೇ ಟೈಮ್ಸ್ ಪತ್ರಿಕೆಯ ಸಂಪಾದಕರಾದ ಕಾಮತ್ ಬರೆದ ಶ್ರೀ ಮಹರ್ಷಿ ಎಂಬ ಪುಸ್ತಕ ಕೊಟ್ಟ. ನಾನು ಪೂರ್ವಗ್ರಹ ಪೀಡಿತನಾಗಿದ್ದೆ. ಆದರೂ ಆ ಪುಸ್ತಕ ನನ್ನನ್ನು ಸೆಳೆಯಿತು. ಮಹರ್ಷಿಗಳ ವಿಷಯದಲ್ಲಿ ಕುತೂಹಲ ಬೆಳೆಯಿತು. ಬಿ ವಿ ನರಸಿಂಹಸ್ವಾಮಿಯವರು ರಮಣರನ್ನು ಕುರಿತು ಬರೆದ ಆತ್ಮ ಸಾಕ್ಷಾತ್ಕಾರ ಸೆಲ್ಫ್ ರಿಯಲೈಸೇಷನ್ ಪುಸ್ತಕ ಓದಿದೆ. ನನಗೆ ತಿಳಿಯದೆಯೇ ರಮಣರ ಬಗ್ಗೆ ನನ್ನ ಆಸಕ್ತಿ ಬೆಳೆಯಿತು. ಒಮ್ಮೆ ರಮಣಾಶ್ರಮಕ್ಕೆ ಪತ್ರ ಬರೆದು ಅಲ್ಲಿ ಅವರ ಸಂಬಂಧ ದೊರೆಯುವ ಇಂಗ್ಲಿಷ್ ಪುಸ್ತಕಗಳನ್ನೆಲ್ಲ ತರಿಸಿದೆ, ಓದಿದೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಬಾಂಬೆಯಿಂದ ರಮಣಾಶ್ರಮಕ್ಕೆ ಹೋದೆ. ಮಹರ್ಷಿಗಳಿದ್ದ ಧ್ಯಾನ ಭವನಕ್ಕೆ ಹೋಗಿ ಇತರರ ಜೊತೆ ಕುಳಿತೆ. ರಮಣರು ಒಂದು ಸೋಫಾದ ಮೇಲೆ ಕಲ್ಲಿನ ಮೂರ್ತಿಯಂತೆ ಮಾತಿಲ್ಲದೆ ಚಲಿಸದೆ ಕೂತಿದ್ದರು. ಅವರ ಸನ್ನಿಧಿ ಯಾವ ವಿಶೇಷವನ್ನು ಉಂಟು ಮಾಡುತ್ತಿಲ್ಲ ಎನಿಸಿತು. ಬೆಳಗಿನಿಂದ ಸಂಜೆಯವರೆಗೆ ಅಲ್ಲೇ ಕೂತಿದ್ದರೂ ನನ್ನ ಬಗ್ಗೆ ಅವರು ಯಾವ ಆಸಕ್ತಿಯನ್ನೂ ತೋರಿಸಲಿಲ್ಲ. ಅಷ್ಟು ದೂರದಿಂದ ಬಂದಿದ್ದವನ ಬಗ್ಗೆ ಅವರು ತೋರಿಸಿದ ನಿರ್ಲಕ್ಷ್ಯ ನನಗೆ ಬೇಸರ ತರಿಸಿತು. ಮನಸ್ಸು ತುಂಬಾ ಘಾಸಿಗೊಂಡಿತು. ಧ್ಯಾನ ಭವನದ ವಾತಾವರಣ ಉಸಿರು ಕಟ್ಟಿಸುತ್ತಿದೆ ಎನ್ನಿಸಿತು. ತಡೆಯಲು ಅಸಾಧ್ಯವಾಯಿತು. ಹಾಯಾಗಿ ಉಸಿರಾಡಲು ಹೊರಗೆ ಬಂದೆ. ಹೊರಗೆ ಬರುತ್ತಿದ್ದಂತೆ ಗೋಪಾಲನ್ ಎಂಬ ಯುವಕ ಎದುರಾದ. ಯಾರಾದರೂ ಭಗವಾನರಿಗೆ ನಿಮ್ಮ ಪರಿಚಯ ಮಾಡಿಸಿದರೆ ಎಂದು ಕೇಳಿದ. ಇಲ್ಲವೆಂದೆ. ಅವನು ಮತ್ತೆ ಒಳಗೆ ಕರೆದುಕೊಂಡು ಹೋಗಿ ಭಗವಾನರಿಗೆ ನನ್ನ ಬಗ್ಗೆ ಹೇಳಿದ. ಅವರು ಕಿಶೋರಲಾಲ್ ಮಶ್ರೂವಾಲಾ ಗುಜರಾತಿಗೆ ಅನುವಾದಿಸಿರುವ ಅವರ ಉಪದೇಶ ಸಾರಂ ಎಂಬ ಪುಸ್ತಕವನ್ನು ಆಫೀಸಿನಿಂದ ತರಿಸಿ ನನಗೆ ಕೊಟ್ಟರು. ಅದರಿಂದ ಪದ್ಯ ಓದಲು ತಿಳಿಸಿದರು. ಓದುತ್ತಿರುವಾಗ ಅವರ ದೃಷ್ಟಿ ನನ್ನ ಮೇಲೆ ಆಳವಾಗಿ ನೆಟ್ಟಿದ್ದುದನ್ನು ಗಮನಿಸಿದೆ. ಅವರ ಕಣ್ಣುಗಳಲ್ಲಿನ ಬೆಳಕು ನನ್ನ ಪ್ರಜ್ಞೆಯನ್ನು ಹಾಯುತ್ತಿದೆ ಎನ್ನಿಸಿತು. ನನಗೆ ಅರಿಯದಂತೆಯೇ ಆ ಮೌನ ನೋಟ ನನ್ನ ಮನಸ್ಸಿನಲ್ಲಿ ಸೂಕ್ಷ್ಮವಾದ ಆದರೆ ಸ್ಪಷ್ಟವಾದ ಪರಿವರ್ತನೆ ಮಾಡಿಬಿಟ್ಟಿತು. ಘಾಸಿಗೊಂಡಿದ್ದ ನನ್ನ ಹೃದಯ ಅವರ್ಣನೀಯ ಆನಂದದ ಅನುಭವದಲ್ಲಿ ಮುಳುಗಿ ಹೋಯಿತು. ಅಂದು ಸಂಜೆ ಭಗವಾನರ ಹತ್ತಿರದಲ್ಲೇ ಕೂತು ಊಟ ಮಾಡಿದೆ.
ಆ ಊಟ ನಾನು ಹಿಂದೆಂದೂ ಮಾಡಿರದ ಸ್ವರ್ಗೀಯ ಭೋಜನ ಎನ್ನಿಸಿಬಿಟ್ಟಿತು. ಯಾವುದೋ ದಿವ್ಯ ಸನ್ನಿಧಿಯಲ್ಲಿ ಇದ್ದೇನೆ ಎಂಬ ಭಾವನೆ ಮನಸ್ಸನ್ನು ಆವರಿಸಿತು. ಬಂದ ದಿನವೇ ಊರಿಗೆ ವಾಪಸ್ಸಾಗಲು ಹೊರಟಿದ್ದ ನಾನು ಅಲ್ಲಿ ಮೂರು ದಿನ ಉಳಿದೆ. ಆ ಅವಧಿಯಲ್ಲಿ ನಾನು ಪಡೆದ ಶಾಂತಿ, ಸಮಾಧಾನ, ಆನಂದ ಮಾತಿಗೆ ಮೀರಿದ್ದು. ಹಳೆಯ ಪೂರ್ವಾಗ್ರಹಗಳೆಲ್ಲ ತೊಲಗಿ ನಾನು ಹೊಸ ಮನುಷ್ಯನೇ ಆದೆ. ಹಠಮಾರಿತನ, ಅಜ್ಞಾನಗಳಿಂದಾಗಿ ಮಾನವ ಜನಾಂಗ ತೀವ್ರವಾಗಿ ನರಳುತ್ತಿದೆ. ಆ ನೋವಿನಿಂದ ಅದನ್ನು ಕಾಪಾಡಲೆಂದೇ ಇಂಥ ಮಹಾನುಭಾವ ನಮ್ಮ ನಡುವೆ ಕಾಣಿಸಿಕೊಂಡಿದ್ದಾರೆ ಎಂಬ ಭಾವನೆ ನನ್ನಲ್ಲಿ ಹುಟ್ಟಿತು. ತೊಳಲಾಟ ಪರಿಹಾರ. ನಾನು ಒಬ್ಬ ಗಾಂಧಿ ಅನುಯಾಯಿಯಾಗಿದ್ದೆ. ಅವರ ಕರೆ ಪಾಲಿಸಲು ಜೈಲಿಗೆ ಹೋಗುವುದು ನನ್ನ ಕರ್ತವ್ಯ ಎಂದು ನನಗೆ ಅನ್ನಿಸಿತ್ತು. ಆದರೆ ಕೌಟುಂಬಿಕ ಕರ್ತವ್ಯ ಹಾಗೆ ಮಾಡಲು ಸಾಧ್ಯವಾಗದಂತೆ ತಡೆದಿತ್ತು. ಇದರಿಂದ ನನ್ನಲ್ಲಿ ಒಂದು ಪ್ರಬಲ ದ್ವಂದ್ವ ಶುರುವಾಯಿತು. ಇದು ಎಷ್ಟು ತೀವ್ರವಾಯಿತೆಂದರೆ ನನಗೆ ತಾಳಿಕೊಳ್ಳಲಾಗಲಿಲ್ಲ. ಇದಕ್ಕೆ ಪರಿಹಾರ ದೊರೆತೀತೆಂದು ಮತ್ತೆ ತಿರುವಣ್ಣಾಮಲೆಗೆ ಹೋದೆ. ಅಲ್ಲಿ ಭಗವಾನರಿಗೆ ನನ್ನ ಆಂತರಿಕ ತೊಳಲಾಟವನ್ನೇನೂ ಹೇಳಲಿಲ್ಲ. ಮನಸ್ಸಿನಲ್ಲಿ ನನ್ನ ಸಮಸ್ಯೆಯನ್ನು ನೆನೆದೆ. ಅದನ್ನು ಪರಿಹರಿಸುವಂತೆ ಕಳಕಳಿಯಿಂದ ಪ್ರಾರ್ಥಿಸಿದೆ. ಪ್ರೀತಿ ಕರುಣೆಗಳಿಂದ ತುಂಬಿ ಬೆಳಗುವ ಅವರ ಮುಖವನ್ನು, ಅವರ ವರ್ಚಸ್ವಿ ನೇತ್ರಗಳನ್ನು ನೋಡುತ್ತಾ ಕುಳಿತೆ. ಅರೆ, ಏನಾಶ್ಚರ್ಯ! ಇದ್ದಕ್ಕಿದ್ದಂತೆ ಮಹರ್ಷಿಗಳ ಮುಖ ಇದ್ದಲ್ಲಿ ಗಾಂಧೀಜಿಯ ಮುಖ ಕಾಣಿಸತೊಡಗಿತು. ನಾನು ದಿಗ್ಭ್ರಾಂತನಾದೆ. ಕಣ್ಣುಗಳನ್ನುಜ್ಜಿಕೊಂಡು ನೋಡಿದೆ. ಮಹರ್ಷಿಗಳ ಶರೀರ ಹಾಗೆಯೇ ಇತ್ತು. ಮುಖ ಮಾತ್ರ ಒಮ್ಮೆ ಅವರದೇ ಆಗಿ ಮತ್ತೊಮ್ಮೆ ಗಾಂಧೀಜಿಯವರದಾಗಿ ಕಾಣತೊಡಗಿತು. ಎರಡು ಕ್ಷಣ ಕಣ್ಣು ಮುಚ್ಚಿ ಮತ್ತೆ ಬಿಟ್ಟು ನೋಡಿದೆ. ಮತ್ತೂ ಹಾಗೆ ಕ್ಷಣಕ್ಕೊಮ್ಮೆ ಅದು ಅದಲು ಬದಲಾಗುತ್ತಿತ್ತು. ಸುತ್ತ ನೋಡಿದೆ. ಮತ್ತೂ ಹಾಗೆ ಕ್ಷಣಕ್ಕೊಮ್ಮೆ ಅದು ಅದಲು ಬದಲಾಗುತ್ತಿತ್ತು. ಸುತ್ತ ನೋಡಿದೆ. ಅಲ್ಲಿ ಕುಳಿತ ಉಳಿದ ಯಾರಿಗೂ ಹೀಗೆ ಕಾಣುತ್ತಿಲ್ಲ ಎನಿಸಿತು. ಹಾಗಾದರೆ ಇದೆಲ್ಲ ನನ್ನ ಭ್ರಮೆ ಅಷ್ಟೇ ಎನ್ನಿಸಿ ಮತ್ತೆ ಕಣ್ಣು ಮುಚ್ಚಿ ಕೂತೆ. ತಿರುಗಿ ಕಣ್ಣು ಬಿಟ್ಟಾಗ ಈ ಬಾರಿ ಗಾಂಧಿ ಮಾತ್ರವಲ್ಲದೆ ರಾಮ ಕೃಷ್ಣರ ಮುಖಗಳೂ ಕಾಣಿಸಿದವು. ಈ ದಿವ್ಯ ದರ್ಶನದಿಂದ ನನ್ನ ಹೃದಯ ಆನಂದದಿಂದ ತುಂಬಿಹೋಯಿತು. ಸುಮಾರು ಐದು ನಿಮಿಷಗಳ ಕಾಲ ಈ ನೋಟ ಇದ್ದಿರಬೇಕು. ನಾನು ರೋಮಾಂಚಿತನಾಗಿ ಹೋದೆ. ನನ್ನೆಲ್ಲ ಸಮಸ್ಯೆಗಳೂ ಹೇಳಿಕೊಳ್ಳದೆಯೇ ಪರಿಹಾರವಾಗಿ ಹೋದವು. ಮಹರ್ಷಿಗಳನ್ನು ದೈವವಾಗಿ ಭಾವಿಸಿ ಅವರ ನಿರ್ದೇಶನದಲ್ಲಿ ಹೋಗಬೇಕು ಎಂದು ಮನಸ್ಸಿನಲ್ಲಿ ತೀರ್ಮಾನವಾಗಿ ಹೋಯಿತು. ಕನಸಿನಲ್ಲಿ ನಿರ್ದೇಶನ. ಬೊಂಬಾಯಿಯಲ್ಲಿ ನನ್ನದೊಂದು ಪ್ರಿಂಟಿಂಗ್ ಪ್ರೆಸ್ ಇತ್ತು. ಆ ವ್ಯವಹಾರ ಕೈಬಿಟ್ಟು ರಮಣಾಶ್ರಮಕ್ಕೆ ಹೋಗಿ ಅಲ್ಲೇ ನೆಲೆಸಿ ಬಿಡಲು ನಿರ್ಧರಿಸಿದೆ. ಪ್ರೆಸ್ಸನ್ನು ನಿಲ್ಲಿಸುವ ಯಾವ ಪೂರ್ವ ಸಿದ್ಧತೆಯನ್ನೂ ಮಾಡಿರಲಿಲ್ಲ. ಭಗವಾನರ ಮೇಲೆ ಎಲ್ಲ ಭಾರ ಹಾಕಿಬಿಟ್ಟೆ. ಸಾವಿರದ ಒಂಬೈನೂರ ನಲವತ್ತೈದರ ಒಂದು ಬೆಳಗಿನ ಜಾವ ಇನ್ನೂ ಹಾಸಿಗೆಯಲ್ಲೇ ಇದ್ದೆ. ನಿದ್ದೆಯೂ ಅಲ್ಲದ, ಪೂರ್ತಿ ಎಚ್ಚರವೂ ಅಲ್ಲದ ಅವಸ್ಥೆ. ಆಗ ಒಂದು ದೃಶ್ಯ ಎದುರಾಯಿತು. ಅದರಲ್ಲಿ ಭಗವಾನರಿದ್ದರು. ಅವರ ಜೊತೆ ಒಬ್ಬ ವ್ಯಕ್ತಿ ಇದ್ದ. ಅವನು ನನಗೆ ಸ್ನೇಹಿತನಾಗಿದ್ದವನು ಎನಿಸಿತು. ಅವನು ಎಂದೂ ರಮಣಾಶ್ರಮಕ್ಕೆ ಹೋದವನಲ್ಲ.
ರಮಣರಲ್ಲಿ ಆಸಕ್ತಿ ಇದ್ದವನೂ ಅಲ್ಲ. ಭಗವಾನರ ಮತ್ತು ನನ್ನ ನಡುವೆ ಈ ರೀತಿ ಸಂಭಾಷಣೆ ನಡೆಯಿತು. ಭಗವಾನ್, ನಿನ್ನ ಮುದ್ರಣಾಲಯ ಮಾರಬೇಕೆಂದಿರುವೆ ಅಲ್ಲವೇ? ನಾನು, ಹೌದು ಭಗವಾನ್, ಆದರೆ ಅದನ್ನು ಕೊಳ್ಳುವವರನ್ನು ಹುಡುಕಬೇಕಾಗಿದೆ. ಭಗವಾನ್ ಪಕ್ಕದಲ್ಲಿದ್ದ ವ್ಯಕ್ತಿಯನ್ನು ತೋರಿಸಿ, ಅದನ್ನು ಕೊಳ್ಳುವವ ಇಲ್ಲಿದ್ದಾನೆ, ಇವನಿಗೆ ಅದನ್ನು ಮಾರು. ನಾನು, ಕೃಪೆ ಮಾಡಿ ಕೊಳ್ಳುವ ವ್ಯಕ್ತಿಯನ್ನು ತೋರಿಸಿದ್ದೀರಿ, ಅದನ್ನು ಎಷ್ಟಕ್ಕೆ ಮಾರಲಿ ಎನ್ನುವುದನ್ನೂ ದಯವಿಟ್ಟು ತಿಳಿಸಿ. ಎದುರಿಗಿದ್ದ ಗೋಡೆಯ ಮೇಲೆ ನಿಯಾನ್ ಬೆಳಕಿನಲ್ಲಿ ಎಂಬಂತೆ ಐದಂಕಿಗಳ ಒಂದು ಸಂಖ್ಯೆ ಬೆಳಗಿತು. ಆ ಮೊತ್ತ ಸಮರ್ಪಕವಾಗಿದೆ ಎನಿಸಿತು. ದೃಶ್ಯ ಕೂಡಲೇ ಮರೆಯಾಯಿತು. ಈ ದೃಶ್ಯ ಕಾಣಿಸಿದ್ದೇ ಒಂದು ನಂಬಲ ಸಾಧ್ಯವೆನಿಸುವ ಆಶ್ಚರ್ಯಕರ ಘಟನೆಯಾಗಿತ್ತು. ಆದರೆ ಅದಕ್ಕಿಂತ ಹೆಚ್ಚಿನ ಆಶ್ಚರ್ಯ ಕಾದಿತ್ತು. ಬೆಳಗ್ಗೆ ಹನ್ನೊಂದು ಗಂಟೆ ನಾನು ಮುದ್ರಣಾಲಯಕ್ಕೆ ಹೋದೆ. ಬೆಳಗಿನ ದೃಶ್ಯದಲ್ಲಿ ಕಾಣಿಸಿದ್ದ ಸ್ನೇಹಿತ ಅಲ್ಲಿ ನನಗಾಗಿ ಕಾಯುತ್ತಿದ್ದ. ಅವನು ಬಂದಿದ್ದು ಬೇರೆ ಯಾವುದೋ ಕೆಲಸಕ್ಕೆ. ಅವನು ಭಗವಾನರ ಪ್ರೇರಣೆಯಿಂದಲೇ ಬಂದವನೆಂದು ಭಾವಿಸಿದೆ. ಕೆಲವು ಗಂಟೆಗಳ ಮುಂಚೆ ನಾನು ಕಂಡ ಕಾಣಿಕೆಯನ್ನೂ ಅವನಿಗೆ ವಿವರಿಸಿದೆ. ಅವನು ಲಕ್ಷ್ಯಗೊಟ್ಟು ಕೇಳಿದ. ಅನಂತರ ಒಂದೇ ಸಲಕ್ಕೆ ಹೇಳಿದ, ನಿನ್ನ ಗುರು ಹೇಳಿದ ಕ್ರಯಕ್ಕೆ ನಿನ್ನ ಪ್ರೆಸ್ಸನ್ನು ಕೊಳ್ಳಲು ನಾನು ಸಿದ್ಧವಾಗಿದ್ದೇನೆ. ಕೇಳಿ ನನ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮುಗಿಸಲು ಕೆಲವು ದಿವಸಗಳೇ ಬೇಕಾಗಬಹುದಾದ ವ್ಯವಹಾರವೊಂದು ನಿಮಿಷಾರ್ಧದಲ್ಲಿ ಫೈಸಲಾಗಿ ಹೋಗಿತ್ತು. ಬೊಂಬಾಯಿಯ ನನ್ನ ಪ್ರೆಸ್ಸನ್ನು ಮಾರಿ ರಮಣಾಶ್ರಮಕ್ಕೆ ಹೋಗುವುದಾಗಿ ನಾನು ಮೊದಲು ಯೋಚಿಸಿದ್ದೆ. ನನ್ನ ಆಲೋಚನೆ ತಿಳಿದ ರಮಣಾಶ್ರಮದ ಕೆಲವರು ಭಕ್ತರು ನಾನು ಬೆಂಗಳೂರಿನಲ್ಲಿ ನಿಂತರೆ ರಮಣಾಶ್ರಮಕ್ಕೆ ಹೆಚ್ಚು ಪ್ರಯೋಜನವಾಗುವುದೆಂದು ತಿಳಿಸಿದರು. ಬೆಂಗಳೂರಿನಲ್ಲಿ ಒಂದು ಮುದ್ರಣಾಲಯ ತೆಗೆದರೆ ಸ್ವಂತದ್ದಲ್ಲದೆ ಆಶ್ರಮದ ಮುದ್ರಣ ಕಾರ್ಯವನ್ನೆಲ್ಲ ಮಾಡಿಕೊಡುವುದು ಸಾಧ್ಯವಾಗುತ್ತದೆ ಎಂದರು. ಇದರಿಂದ ಭಗವಾನರ ಸೇವೆಯೂ ಆಗುವಂತಿತ್ತು. ನಾನು ಆಗಲೆಂದು ಒಪ್ಪಿದೆ. ಬೆಂಗಳೂರು ನನಗೆ ಹೊಸ ಸ್ಥಳವಾಗಿತ್ತು. ಆದರೂ ಒಂದು ಹಳೆಯ ಪ್ರೆಸ್ ಇರುವುದು ಗೊತ್ತಾಯಿತು. ಅದು ಕೆಲವು ತಿಂಗಳಿಂದ ಕೆಲಸ ನಡೆಯದೆ ಅನುಪಯುಕ್ತವಾಗಿ ಉಳಿದಿತ್ತು. ಅದನ್ನು ಕೊಳ್ಳುವ ಸಲುವಾಗಿ ಮಾಲೀಕನ ಜೊತೆ ಮಾತನಾಡಿದೆ. ಪ್ರೆಸ್ಸನ್ನು ಮಾರಲು ಅವನು ಒಪ್ಪಿದ. ಆದರೆ ಬೆಲೆಯ ವಿಷಯದಲ್ಲಿ ಪರಸ್ಪರ ಒಪ್ಪಿಗೆಯಾಗಲಿಲ್ಲ. ವ್ಯವಹಾರ ಅಲ್ಲಿಗೇ ನಿಂತಿತು. ಈ ಕಗ್ಗಂಟನ್ನು ಬಿಡಿಸಲು ನಾನೊಂದು ಮಾರ್ಗ ಸೂಚಿಸಿದೆ. ಇಬ್ಬರೂ ರಮಣಾಶ್ರಮಕ್ಕೆ ಹೋಗಿ ಭಗವಾನರ ದರ್ಶನ ಮಾಡಿ ನಂತರ ಕ್ರಯದ ವಿಷಯ ಮತ್ತೆ ಚರ್ಚಿಸಬಹುದು ಎಂದೆ. ಭಗವಾನರ ಆಶ್ರಮದ ಕೆಲಸ ನಡೆಯಲೆಂದೇ ನಾನು ಬೆಂಗಳೂರಲ್ಲಿ ಪ್ರೆಸ್ ಇಡುವ ಪ್ರೇರಣೆಯಾಗಿದೆ ಎಂದು ನಂಬಿದ್ದೆ. ಆದ್ದರಿಂದ ಅವರ ದರ್ಶನ ಸದ್ಯದ ತೊಡಕನ್ನು ಬಗೆಹರಿಸುತ್ತದೆ ಎಂದೂ ನನಗೆ ಅನಿಸಿತು. ಪ್ರೆಸ್ ಮಾಲೀಕ ನನ್ನ ಸೂಚನೆಗೆ ಸಮ್ಮತಿಸಿ ನನ್ನ ಜೊತೆ ರಮಣಾಶ್ರಮಕ್ಕೆ ಬಂದ. ನಾನು ಅವನೊಡನೆ ಭಗವಾನರ ದರ್ಶನ ಮಾಡಿದೆ. ಬೆಂಗಳೂರಿನಲ್ಲಿ ಪ್ರೆಸ್ ಇಡಬೇಕೆಂಬ ನನ್ನ ವಿಚಾರವನ್ನು ತಿಳಿಸಿ ರಮಣಾಶ್ರಮದ ಲೇಖನ ಪುಸ್ತಕಗಳ ಅಚ್ಚಿನ ಕೆಲಸವನ್ನು ಜೊತೆಯಲ್ಲಿ ಮಾಡುವ ಅಪೇಕ್ಷೆ ಇದೆ ಎನ್ನುವುದನ್ನು ಹೇಳಿದೆ. ಭಗವಾನರು ಏನೂ ಮಾತನಾಡಲಿಲ್ಲ.
ಒಪ್ಪಿಗೆಯ ಸೂಚಕವಾಗಿ ಕೇವಲ ತಲೆಯಾಡಿಸಿದರೂ ಅಷ್ಟೇ. ಭಗವಾನರ ದರ್ಶನದಿಂದ ಸ್ವಲ್ಪ ಹೊತ್ತಿನಲ್ಲೇ ಪ್ರೆಸ್ ಮಾಲೀಕನ ಧೋರಣೆಯಲ್ಲಿ ಆಶ್ಚರ್ಯಕರ ಬದಲಾವಣೆ ಕಂಡುಬಂದಿತು. ಆ ದಿನ ಅವನು ತಾನೇ ಮಾತು ಪ್ರಾರಂಭಿಸಿ, ನಾನು ಎಷ್ಟು ಹೇಳಿದರೆ ಅಷ್ಟು ಹಣಕ್ಕೆ ಪ್ರೆಸ್ಸನ್ನು ಕೊಟ್ಟು ಬಿಡುವುದಾಗಿ ಹೇಳಿಬಿಟ್ಟ. ರಮಣಾಶ್ರಮಕ್ಕೆ ಬರುವ ಮೊದಲು ಅವನು ಆಶ್ರಮದಲ್ಲಿ ವ್ಯವಹಾರವನ್ನು ಚರ್ಚಿಸಬಾರದೆಂದು ನನಗೆ ಷರತ್ತು ವಿಧಿಸಿದ್ದ. ಈಗ ಅವನೇ ಆ ಷರತ್ತು ಮುರಿದಿದ್ದಲ್ಲದೆ ನನಗೆ ಇಷ್ಟವೆನಿಸುವ ಮೊತ್ತಕ್ಕೆ ಪ್ರೆಸ್ಸನ್ನು ಕೊಡಲು ಆಶ್ರಮದಲ್ಲಿಯೇ ಒಪ್ಪಿಬಿಟ್ಟ. ಹೊಸ ಮುದ್ರಣಾಲಯಕ್ಕೆ ಅರುಣ ಮುದ್ರಣಾಲಯ ಎಂಬ ಹೆಸರನ್ನು ಭಗವಾನರೇ ಕೃಪೆಯಿಟ್ಟು ಸೂಚಿಸಿದರು. ಸ್ವರ್ಣ ಜಯಂತಿಯ ಸಂಚಿಕೆ ಪೂರೈಸಿದ್ದು. ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಭಗವಾನರು ಅರುಣಾಚಲಕ್ಕೆ ಬಂದು ಐವತ್ತು ವರ್ಷಗಳಾಗುವುದಿತ್ತು. ಐವತ್ತನೆಯ ವರ್ಷದ ಸ್ವರ್ಣ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲು ಭಕ್ತರೆಲ್ಲ ತೀರ್ಮಾನಿಸಿದ್ದರು. ಸ್ವರ್ಣ ಜಯಂತಿಯ ಸಂಚಿಕೆಯನ್ನು ಮುದ್ರಿಸುವ ಕೆಲಸವನ್ನು ರಮಣಾಶ್ರಮ ಸಮಿತಿ ನನಗೆ ನೀಡಿತು. ಆವರೆಗೆ ನನ್ನ ಪ್ರೆಸ್ಸಿನಲ್ಲಿ ಆಶ್ರಮದ ಹಲವು ಸಣ್ಣ ಪುಸ್ತಕಗಳನ್ನಷ್ಟೇ ಮುದ್ರಿಸಿದ್ದೆವು. ಇದು ಬಹಳ ದೊಡ್ಡ ಪ್ರಮಾಣದ ಕೆಲಸವಾಗಿತ್ತು. ಹಲವು ನೂರು ಪುಟಗಳ ದೊಡ್ಡ ಗಾತ್ರದ ಈ ಕೆಲಸವನ್ನು ನಾನು ಒಪ್ಪಿಕೊಳ್ಳಲು ನಿರಾಕರಿಸಿದೆ. ಸೆಪ್ಟೆಂಬರ್ ಮೊದಲ ತಾರೀಖಿನಂದೇ ಪುಸ್ತಕ ಬಿಡುಗಡೆಯಾಗಬೇಕಿತ್ತು. ನಮಗೆ ಇದ್ದ ಕಾಲಾವಧಿ ಏನೇನೂ ಸಾಕಾಗುವಂತಿರಲಿಲ್ಲ. ಆದ್ದರಿಂದ ನಾನು ಸುತಾರಾಂ ಒಪ್ಪಲಿಲ್ಲ. ಆದರೆ ಏನೇನೋ ಜಗ್ಗಾಟ ನಡೆದು ಕಡೆಗೂ ನಾನು ಆ ಕೆಲಸಕ್ಕೆ ಒಪ್ಪಬೇಕಾಯಿತು. ನಾನು ಎಷ್ಟೇ ಶ್ರದ್ಧೆಯಿಂದ ದುಡಿದರೂ ನನ್ನ ಭಯ ನಿಜವಾಗುವಂತೆಯೇ ಕಂಡಿತು. ಪುಸ್ತಕ ಕೊಡಬೇಕಾದ ದಿನಕ್ಕೆ ಕೇವಲ ಹತ್ತೇ ದಿನ ಉಳಿದಿತ್ತು. ಪುಸ್ತಕದ ಒಂದು ಸಣ್ಣ ಪ್ರಮಾಣ ಮಾತ್ರ ಅಚ್ಚಾಗಿತ್ತು. ತಿಪ್ಪರಲಾಗ ಹಾಕಿದರೂ ಪುಸ್ತಕ ಮುಗಿಯುವುದಿಲ್ಲ ಎನಿಸಿತು. ನಾನು ಧೈರ್ಯಗೆಟ್ಟೆ. ಕಂಗಾಲಾಗಿ ಆಶ್ರಮಕ್ಕೆ ಧಾವಿಸಿದೆ. ಭಗವಾನರ ಎದುರು ಸಾಷ್ಟಾಂಗ ನಮಸ್ಕಾರ ಮಾಡಿ ನನ್ನ ಕಷ್ಟದ ಪರಿಸ್ಥಿತಿಯನ್ನು ಕಳಕಳಿಯಿಂದ ತೋಡಿಕೊಂಡೆ. ಇನ್ನೊಂದು ಪ್ರೆಸ್ಸಿನ ಸಹಾಯ ಪಡೆಯದೆ ಪುಸ್ತಕ ಸೆಪ್ಟೆಂಬರ್ ಒಂದಕ್ಕೆ ಹೊರಬರುವುದು ಸಾಧ್ಯವೇ ಇಲ್ಲ ಎಂದು ವಿಜ್ಞಾಪಿಸಿಕೊಂಡೆ. ಅವರ ಎದುರು ಕೂತು ಅವರನ್ನೇ ನೋಡುತ್ತಾ ಉತ್ತರಕ್ಕಾಗಿ ಕಾದೆ. ಸ್ವಲ್ಪ ಹೊತ್ತು ಮೌನವಾಗಿದ್ದ ಅವರು ಕಡೆಗೆ ಸಣ್ಣ ದನಿಯಲ್ಲಿ, ನಿನ್ನ ಕೆಲಸ ನೀನು ಮಾಡು ಎಂದರು. ಈ ನಾಲ್ಕು ಸರಳ ಪದಗಳು ನನ್ನ ಮೇಲೆ ಮಾಡಿದ ಮಾಂತ್ರಿಕ ಪರಿಣಾಮ ಅಗಾಧವಾಗಿತ್ತು. ನನ್ನ ಮೈಯಲ್ಲಿ ಹೊಸ ಚೇತನ ಸಂಚರಿಸಿದಂತಾಯಿತು. ನಿರ್ದಿಷ್ಟ ಸಮಯಕ್ಕೆ ಸಂಚಿಕೆ ಖಂಡಿತವಾಗಿ ಸಿದ್ಧವಾಗಿ ಬಿಡುತ್ತದೆ ಎಂಬ ನಂಬಿಕೆಯೊಂದು ನನ್ನಲ್ಲಿ ಹುಟ್ಟಿಬಿಟ್ಟಿತು. ನನ್ನ ಕೆಲಸ ನಾನು ಮಾಡುತ್ತೇನೆ, ಉಳಿದ ಜವಾಬ್ದಾರಿ ಭಗವಾನರದು ಎಂದು ನಿಶ್ಚಯಿಸಿ ಬೆಂಗಳೂರಿಗೆ ವಾಪಸಾದೆ. ಪ್ರೆಸ್ಸಿನ ಕೆಲಸಗಾರರಿಗೆ ಭಗವಾನರ ಅಭಯವಾಣಿ ತಿಳಿಸಿದೆ. ಎಲ್ಲರಲ್ಲೂ ಎಲ್ಲಿಲ್ಲದ ಹೊಸ ಉತ್ಸಾಹ, ಶ್ರದ್ಧೆ, ಕಾರ್ಯಭಕ್ತಿ ಜಾಗೃತವಾದವು. ಹಗಲು ಇರುಳೆನ್ನದೆ ನಾನೂ ಕೆಲಸಗಾರರೂ ದಣಿವರಿಯದೆ ದುಡಿದೆವು. ಆರೇಳು ದಿನಗಳಲ್ಲಿ ನಂಬಲಾಗದಷ್ಟು ಪ್ರಮಾಣದಲ್ಲಿ ಕೆಲಸ ಆಗಿ ಹೋಗಿತ್ತು. ಇನ್ನು ಮೂರು ದಿನ ಬಾಕಿ. ಸಂಚಿಕೆಗೆ ಹೊದಿಕೆ ಬೈಂಡು ಮಾಡಿ ಮುಗಿಸಿಬಿಡಬೇಕು. ಅದು ಕೂಡ ಅಸಾಧ್ಯವಾಗಿ ಕಂಡಿತು. ಅದೇ ದಿನ ಜಯಂತಿಗಾಗಿ ತಿರುವಣ್ಣಾಮಲೆಗೆ ಹೊರಟಿದ್ದ ಹತ್ತು ಜನ ಭಕ್ತರ ಒಂದು ಗುಂಪು ಮಾರ್ಗ ಮಧ್ಯದಲ್ಲಿ ನಮ್ಮಲ್ಲಿಗೆ ಬಂದಿತು. ಆಶ್ಚರ್ಯವೆಂದರೆ ಅವರಲ್ಲಿ ಮೂರು ಜನ ನಿಷ್ಣಾತ ಬೈಂಡರ್ಗಳಿದ್ದರು. ಅವರು ನಮ್ಮ ಕೆಲಸಕ್ಕೆ ಬಂದರು. ಎಲ್ಲ ಭಗವಾನರ ಕೃಪೆ.
ಅದು ಮೌನವಾಗಿ ಕೆಲಸ ಮಾಡಿತ್ತು. ಜಯಂತಿಯ ಹಿಂದಿನ ದಿನ ಸಂಚಿಕೆಗಳು ರಮಣಾಶ್ರಮ ತಲುಪಿದವು. ಭಗವಾನರು ಮಾತನಾಡದೆ ಕೇವಲ ಮೌನದಿಂದಲೇ ತಮ್ಮ ಅನುಗ್ರಹ ನೀಡುತ್ತಿದ್ದರು. ಕಳಕಳಿಯಿಂದ ನಮ್ಮ ಪ್ರಾರ್ಥನೆಗಳನ್ನು ಮುಂದಿಟ್ಟಾಗ ಅವರು ಮೌನವಾಗಿ ಭಕ್ತರನ್ನು ದಿಟ್ಟಿಸಿ ನೋಡುತ್ತಿದ್ದರು. ಆ ದಕ್ಷಿಣಾಮೂರ್ತಿಯ ಮೌನ ದೃಷ್ಟಿಯು ಮಾತಿನ ಸಾವಿರ ಪಟ್ಟು ಕಾರ್ಯಶೀಲವಾಗಿರುತ್ತಿತ್ತು. ಅವರಲ್ಲಿಗೆ ಬಂದು ಇಂಥ ಅನುಭವ ಪಡೆದ ಸಾವಿರಾರು ಜನ ಇದಕ್ಕೆ ಸಾಕ್ಷಿ.